Hi friends, welcome to my channel. ನಾವಿವತ್ತು ಚಳ್ಳಕೆರೆಯಿಂದ ಒಂದು ಮೂವತ್ತು ಐದು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಅಂದರೆ ಇಲ್ಲಿ ನ್ಯಾಷನಲ್ ಬೈಪಾಸ್ಗೆ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಅಂದರೆ ಬೆಂಗಳೂರು ಟು ಬಳ್ಳಾರಿ ಹೈವೇಗೆ. ಈಗ ನೋಡಿ, ಇದೆ ನಾಲ್ಕು ಎಕರೆ ಜಮೀನು. ನಿಮ್ಗೆ ಅಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇರ್ಬೋದು ಕೋಳಿ ಶೆಡ್. ಅಂದರೆ ಈ ವರ್ಷ ಇದನ್ನು ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ನೋಡಿ, ಅಲ್ಲಿ ನಿಮಗೆ ಕಾಣ ದೂರದಲ್ಲಿ ಕಾಣಿಸ್ತಿರ್ಬೋದು. ಒಂಚೂರು ಭೂಮಿ ಸಮತಟ್ಟವಾಗಿಲ್ಲ, ಕೆಂಪು ಮಣ್ಣು, ತುಂಬ ಚೆನ್ನಾಗಿದೆ. ನಾಲ್ಕು ಎಕರೆ ಕೊಡುವಂಥ ಭೂಮಿ. ಇನ್ನು ಇದು ಅಣ್ತಮ್ಮಗಳ ಭಾಗ ಆಗಿರೋದ್ರಿಂದ ಅಲ್ಲಿ ನಿಮ್ಗೆ ದೂರದಲ್ಲಿ ಕಾರ್ ಕಾಣಿಸ್ತಾ ಇರ್ಬೋದು. ಅಲ್ಲಿ ನಿಮಗೆ ದಾರಿ ಇರೋದು, ಅವ್ರು ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿ ದಾರಿ ಇರೋದು. ಜಮೀನು ನೋಡೋಕೆ ಬಂದಿದ್ದೀವಿ, ಹಾಗೆ ವೀಡಿಯೋನೂ ಮಾಡ್ತಾ ಇದ್ದೀನಿ. ಜೊತೆಗೆ ಇದು ದಾರಿನ ಅವರೇ ಪಾರ್ಟಿಗಳು ಟ್ರಂಚಿಂಗ್ ಓಡಿಸಿ ಕೊಡ್ತಾರೆ. ಯಾವುದೇ ರೀತಿ ದಾರಿಗಂತೂ ತೊಂದರೆ ಇಲ್ಲ. ಅಲ್ಲಿ ಕಾರ್ ಕಾಣ್ತಾ ಇದೆ ನಿಮಗೆ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಯೂಟ್ಯೂಬ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಬೇರೊಬ್ಬರಿಗೆ ಮಾಹಿತಿ ಉಪಯುಕ್ತ ಆಗುವಂಥ ಮಾಹಿತಿ ಶೇರ್ ಮಾಡ್ಬೋದು. ಆದ್ದರಿಂದ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ. ಆವಾಗ ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.